Gagana ಮತ್ತು ಡ್ರೋನ್ ಪ್ರತಾಪ್ ತುಂಬ ಚೆನ್ನಾಗಿ ಕಾರ್ಯಕ್ರಮದಲ್ಲಿ ಅಂದರೆ ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅಂದರೆ ಈ ವಾರವೂ ಕೂಡ ತುಂಬ ಚೆನ್ನಾಗಿ Gagana ಡ್ರೋನ್ ಪ್ರತಾಪ್ ಪರ್ಫಾರ್ಮೆನ್ಸನ್ನು ನೀಡಿದ್ದಾರೆ. ಆದರೆ ಗಿಲ್ಲಿ ನಟನಿಗೆ ಕಂಪ್ಲೀಟಾಗಿ ಒಂದು ರೀತಿಯಲ್ಲಿ ಅಂದರೆ ಒಂದು ಕಾಮಿಡಿ ರೀತಿ ಅದು ಕಾಲೆಳೆಯುವಂಥದ್ದು. ಗಿಲ್ಲಿ ನಟ ಆಗಾಗ ಶೋ ಒಳಗಡೆ ಬರ್ತಾರೆ, ಅದು ಕೇವಲ ಮನೋರಂಜನೆಗಾಗಿ. ಡ್ರೋನ್ ಪ್ರತಾಪ್ ಮತ್ತು ಗಗನ ನಡುವೆ ಬಂದು ಕಾಲೆಳೆಯುತ್ತಾರೆ. ಗಗನ ನನ್ನವಳು, ನನಗೆ ಬೇಕು ಗಗನ, ಗಗನ ಇಂದ ನೀನು ದೂರ ಇರು, ಎಂದೆಂದಿಗೂ ಕೂಡ ಗಗನ ನನ್ನವಳೆ, ಈಗ ನಿನ್ನ ಜೊತೆಗೆ ಪರ್ಫಾರ್ಮೆನ್ಸ್ ನೀಡೋಕ್ಕೆ ಬಂದಿರ್ಬೋದು, ಬಟ್ ಗಗನ ನನ್ನವಳಾಗ್ತಾಳೆ, ಗಗನ ನನ್ನ ಒಂದು ಲವ್ನ ಒಪ್ಕೋಬೇಕು, ನನ್ನನ್ನು ಮದುವೆ ಆಗಬೇಕು ಅಂತೆಲ್ಲ ಕಾಲೆಳೆಯುತ್ತಿರ್ತಾರೆ. ಡ್ರೋನ್ ಪ್ರತಾಪ್ ಮಾತ್ರ ತಮಾಷೆಯಾಗಿ ಅದನ್ನು ಕೂಡ ತಗೋತಾರೆ. ಜೋಡಿಯನ್ನು ತುಂಬ ಜನ ಇಷ್ಟಪಡ್ತಾರೆ. ನಿಮಗೆ ಯಾರ ಜೋಡಿ ಇಷ್ಟ, ಡ್ರೋನ್ ಪ್ರತಾಪ್ ಗಗನ ಅಥವಾ ಗಿಲ್ಲಿನಟ ಗಗನ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಭರ್ಜರಿ ಬ್ಯಾಚುಲರ್ಸ್ ನೋಡ್ತಾ ಇದ್ರೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಪ್ರತಾಪ್ ಮತ್ತೆ ಗಗನ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನು ನಡೀತಿದ್ದಾರೆ. ಇವತ್ತು ಕೂಡ ಅಷ್ಟೇ, ಈ ವೀಕೆಂಡ್ನಲ್ಲಿ ಬರುವಂತಹ ಒಂದು ಕಾರ್ಯಕ್ರಮ ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. ಮಿಸ್ ಮಾಡದೆ ನೋಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಯಾಕೆಂದ್ರೆ ಅಷ್ಟು ಚೆನ್ನಾಗಿರುತ್ತೆ ಪರ್ಫಾರ್ಮೆನ್ಸ್. ವಾರ ವಾರ ಕೂಡ ಅಷ್ಟೇ, ಲಾಸ್ಟ್ ಟೈಮ್ ಮಹಾಸಂಗಮ ಆಯಿತು, ಈ ವಾರವೂ ಕೂಡ ಗಿಲ್ಲಿ ನಟ ಕಾಣಿಸ್ಕೊಂಡಿದ್ದು ವೇದಿಕೆ ಮೇಲೆ ಗೆಸ್ಟ್ ಆಗಿ ಬಂದು ತುಂಬಾ ಚೆನ್ನಾಗಿ ಇಬ್ಬರ ಕಾಲೆಳೆಯುತ್ತಾರೆ. ಗಗನ ಸೂಪರ್ ಆಗಿ ಒಂದು ಯೆಲ್ಲೋ ಕಾಸ್ಟ್ಯೂಮ್ ನಲ್ಲಿ ಮಿಂಚ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.